ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದಂತಹ ಬಜ್ಪೆಯ ಸುಹಾಸ್ ಶೆಟ್ಟಿಯ ಮರ್ಡರ್ ಕೇಸನ್ನ ಪೊಲೀಸರು ಭೇದಿಸಿದ್ದಾರೆ. ಎಂಟು ಮಂದಿ ಪ್ರಮುಖ ಆರೋಪಿಗಳನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಈ ಕುರಿತು ಎಲ್ಲ ಮಾಹಿತಿಗಳನ್ನ ಮಾಧ್ಯಮಗಳಿಗೆ ಮಂಗಳೂರಿನ ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಹೇಳಿರುವಂತದ್ದು. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಅಬ್ದುಲ್ ಸಫ್ವಾನ್ ಅಂತ ಹೇಳಿ, ಈ ಸಫ್ವಾನ್ ಬಜ್ಪೆ ಸಮೀಪದ ಕಳವಾರ್ನ ನಿವಾಸಿ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಒಂದು ಗಲಾಟೆ ಆಗುತ್ತೆ. ಅದು ಸಫ್ವಾನ್ ಮತ್ತು ಸುಹಾಸ್ ಶೆಟ್ಟಿಯ ಸ್ನೇಹಿತರು ಆ ಆ ನಡುವೆ ಗಲಾಟೆ ಆಗುವಂಥದ್ದು. ಈ ಸಂದರ್ಭದಲ್ಲಿ ಆ ಸುಹಾಸ್ ಶೆಟ್ಟಿಯ ಸ್ನೇಹಿತರು ಸಫ್ವಾನ್ ಮೇಲೆ ಚೂರಿ ಇರಿತ ಮಾಡ್ತಾರೆ. ಆನಂತರವಾಗಿ ಸಾಕಷ್ಟು ಬಾರಿ ಸುಹಾಸ್ ಶೆಟ್ಟಿಯ ಸ್ನೇಹಿತರಾದಂತಹ ಪ್ರಶಾಂತ್, ಧನರಾಜ್ ಸೇರಿದಂತೆ ತುಂಬಾ ನಾಲ್ಕು ಮಂದಿ ಸ್ನೇಹಿತರು ಸಫ್ವಾನ್ನ ಟಾರ್ಗೆಟ್ ಮಾಡ್ತಾರೆ. ಹಾಗಾಗಿ ಸಫ್ವಾನ್ ಅವರ ಮೇಲೆ ಪ್ರತೀಕಾರಕ್ಕಾಗಿ ಸಾಕಷ್ಟು ಸಮಯಗಳಿಂದ ಹೊಂಚು ಹಾಕ್ತಾ ಇದೆ. ಆದ್ರೆ ಎಲ್ಲ ಸಂದರ್ಭದಲ್ಲಿ ಸಫ್ವಾನ್ಗೆ ವಿರುದ್ಧವಾಗಿ ನಿಂತದ್ದು ಅದು ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಹಲವು ಬಾರಿ ಹೇಳ್ಕೊಂಡು ಬರ್ತಾ ಇರುವಂತದ್ದು ಸಫ್ವಾನ್ ಅನ್ನ ತೆಗೆಯದೆ ಬಿಡೋದಿಲ್ಲ ಅಂತ ಹೇಳಿ. ಯಾಕೆಂದ್ರೆ ತನ್ನ ಸ್ನೇಹಿತರಿಗೆ ಯಾರು ಜೀವ ಬಲಿ ಮಾಡ್ತಾರೋ ಅಂಥವರ ವಿರುದ್ಧ ಸುಹಾಸ್ ಶೆಟ್ಟಿ ನೇರವಾಗಿ ದಾಳಿಯ ಎಚ್ಚರಿಕೆಯನ್ನು ಕೊಡ್ತಾನೆ. ಹಾಗಾಗಿ ಇದೇ ಭಯದಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಅಬ್ದುಲ್ ಸಫ್ವಾನ್ ಸುಹಾಸ್ ಶೆಟ್ಟಿನ ತನಗೆ ಕೊಲೆ ಆಗುತ್ತೆಂಬ ಭಯದಲ್ಲಿದ್ದಾನೆ. ಈ ಬಗ್ಗೆ ಸಾಕಷ್ಟು ಬಾರಿ ತನ್ನ ಸ್ನೇಹಿತರ ಜೊತೆ ಕೂಡ ಸಫ್ವಾನ್ ಹೇಳ್ಕೊಂಡಿದ್ದಾನೆ, ಸುಹಾಸ್ ಶೆಟ್ಟಿ ನನ್ನನ್ನು ಹತ್ಯೆ ಮಾಡ್ತಾನೆ ಅಂತ ಹೇಳಿ, ಅದಕ್ಕೆ ಮೊದಲು ನಾನೇನಾದ್ರೂ ಅವನಿಗೆ ಮಾಡ್ಬೇಕು ಎಂಬುದಾಗಿ ಹೇಳ್ಕೊಂಡಿದ್ದ. ಈ ನಿಟ್ಟಿನಲ್ಲಿ ಆತ ತನ್ನ ಸ್ನೇಹಿತರಾದ ಕಲಂದರ್ ಶಾಫಿ, ನಿಯಾಜ್ ಸೇರಿದಂತೆ ಸುಮಾರು ಆರು ಮಂದಿಯನ್ನ ಸಂಪರ್ಕ ಮಾಡ್ತಾನೆ. ಆರು ಮಂದಿಯ ಸಂಪರ್ಕದಿಂದ ಸುಹಾಸ್ ಶೆಟ್ಟಿ ಮರ್ಡರ್ ಮಾಡೋಕೆ ತೀರ್ಮಾನ ಮಾಡ್ತಾನೆ. ಹಾಗಾಗಿ ಆರು ಮಂದಿಯ ತಂಡ ನೇರವಾಗಿ ಹೋಗುವಂಥದ್ದು ಸುರತ್ಕಲ್ನ ಮಂಗಿಲಪೇಟೆಯ ಆದಿಲ್ ಮೆಹರೂಪ್ ಎಂಬಾತನ ಮನೆಗೆ. ಈ ಆದಿಲ್ ಮೆಹರೂಪ್ ಯಾರಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರವೀಣ್ ನೆಟ್ಟಾರು ಮರ್ಡರ್ ಆದ ಸಂದರ್ಭದಲ್ಲಿ ಇದೇ ಸುಹಾಸ್ ಶೆಟ್ಟಿ ಸುರತ್ಕಲ್ನ ಫಾಜಿಲ್ ಎಂಬಾತನ ಮರ್ಡರ್ ಮಾಡ್ತಾನೆ. ಈ ಪ್ರಕರಣದಲ್ಲಿ ಸುಹಾಸ್ ಶೆಟ್ಟಿ ಎ ಒನ್ ಆರೋಪಿಯ ಕೂಡ ಆಗಿರ್ತಾನೆ. ಹಾಗಾಗಿ ತನ್ನ ಅಣ್ಣನನ್ನ ಕೊಲೆ ಮಾಡಿದಂತಹ ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡ್ಬೇಕಂತ ಹೇಳಿ ದ್ವೇಷದ ಬೇಗೆಯಲ್ಲಿ ಬೇಯ್ತಾ ಇದ್ದ ಆದಿಲ್ಗೆ ಇದೇ ಬೇಕಾಗಿದ್ದಂಥದ್ದು. ಹಾಗಾಗಿ ತನ್ನ ವೈರಿಯನ್ನ ಹತ್ಯೆ ಮಾಡೋಕೆ ಒಂದು ತಂಡ ರೆಡಿಯಾಗಿದೆ ಅಂತ ಹೇಳಿ ಬಹಳ ಖುಷಿಯಿಂದ ಅವರಿಗೆ ಐದು ಲಕ್ಷ ರೂಪಾಯಿ ಕೊಡ್ತಾನೆ. ಅಡ್ವಾನ್ಸ್ ಆಗಿ ಈಗಾಗಲೇ ಮೂರು ಲಕ್ಷ ರೂಪಾಯಿ ಆದಿಲ್ ಸಫ್ವಾನ್ ತಂಡಕ್ಕೆ ಕೊಟ್ಟಿರುವಂತದ್ದು. ದೊಡ್ಡ ಮಟ್ಟಿನ ಪ್ಲಾನ್ ಅನ್ನ ಈ ತಂಡ ಮಾಡುತ್ತೆ. ಯಾಕೆಂದ್ರೆ ಕಳೆದ ಒಂದು ತಿಂಗಳಿಂದ ಸುಹಾಸ್ ಶೆಟ್ಟಿಯನ್ನ ಹಿಂಬಾಲಿಸಿಕೊಂಡು ಈ ತಂಡ ಹೋಗ್ತಾ ಇರುತ್ತೆ. ಆತನ ಚಲನವಲನಗಳನ್ನ ಗಮನಿಸ್ತಾ ಇರುತ್ತೆ ಮತ್ತು ಆತನ ಕಾರಲ್ಲಿ ಯಾರೆಲ್ಲ ಇರ್ತಾರೆ ಎಂಬುದರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಅವರು ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ. ಮೇ ಒಂದನೇ ತಾರೀಕು ಈ ಘಟನೆ ಆಗಿರುವಂತದ್ದು. ಅದಕ್ಕಿಂತ ಮೊದಲು ಚಿಕ್ಕಮಗಳೂರು ಜಿಲ್ಲೆಯ ಕಳಸದ ಇಬ್ರು ಯುವಕರನ್ನ ಈ ತಂಡಕ್ಕೆ ಸೇರಿಸ್ಕೊಳ್ತಾರೆ. ಆ ಇಬ್ರು ಹಿಂದೂ ಯುವಕರು ನಿಯಾಜ್ನ ಸ್ನೇಹಿತರು ಕೂಡ ಆಗಿರ್ತಾರೆ. ಅದರಲ್ಲಿ ಒಬ್ಬ ಕಾರ್ ಡ್ರೈವರ್ ಆಗಿದ್ದಾನೆ, ಮತ್ತೊಬ್ಬ ಶಾಮಿಯಾನ ಅಂಗಡಿಯಲ್ಲಿ ಕೆಲಸವನ್ನ ಮಾಡಿಕೊಂಡಿರುವಂತದ್ದು. ಹಾಗಾಗಿ ಈ ಇಬ್ಬರನ್ನ ಸೇರಿಸಿಕೊಂಡು ಎಂಟು ಮಂದಿಯ ತಂಡ ಸುಹಾಸ್ ಶೆಟ್ಟಿಯ ಹತ್ಯೆಗೆ ಪ್ಲಾನ್ ಅನ್ನ ಮಾಡುತ್ತೆ. ಮೇ ಒಂದನೇ ತಾರೀಕು ಸಂಜೆ ಏಳರಿಂದ ಏಳು ಮೂವತ್ತರ ಸಮಯ ಸುಹಾಸ್ ಶೆಟ್ಟಿ ಬಜ್ಪೆಯ ಕಳವಾರ್ನಲ್ಲಿ ಕ್ರಿಕೆಟ್ ಆಡಿ ಆನಂತರವಾಗಿ ಬಜ್ಪೆಯ ಸಂಘಟನೆಯ ಪ್ರಮುಖರೊಬ್ಬರ ಮನೆಗೆ ಹೋಗಿ ಮತ್ತೆ ಹಿಂತಿರುಗುವ ವೇಳೆಯಲ್ಲಿ ಆ ಬಜ್ಪೆ ಜಂಕ್ಷನ್ ಬಳಿ ಆ ಬೊಲೆರೋ ಪಿಕಪ್ ವಾಹನವನ್ನ ಆತನ ಇನೋವಾ ಕಾರಿಗೆ ಡಿಕ್ಕಿ ಹೊಡೆಸಿ ಅಲ್ಲಿ ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಬರ್ಬರವಾಗಿ ಹತ್ಯೆ ಮಾಡಿದಂತ ಸಂದರ್ಭದಲ್ಲಿ ಈ ಏಳು ಮಂದಿ ಇರ್ತಾರೆ, ಆದಿಲ್ ಮೆಹರೂಫ್ ಹೊರತಾಗಿ. ಯಾಕೆಂದ್ರೆ ಪೊಲೀಸರ ತನಿಖೆಯ ನಂತರವಾಗಿ ಆದಿಲ್ ಮೆಹರೂಫ್ನ ಪಾತ್ರ ಈ ವಿಚಾರದಲ್ಲಿ ಗೊತ್ತಾಗಿರುವಂತದ್ದು. ಆತ ಈಗಾಗಲೇ ಮೂರು ಲಕ್ಷ ರೂಪಾಯಿ ಈ ತಂಡಕ್ಕೆ ಕೊಟ್ಟಿರುವಂತದ್ದು. ತನ್ನ ಅಣ್ಣನನ್ನ ತೆಗೆದಂತಹ ಸುಹಾಸ್ ಶೆಟ್ಟಿಯ ಬರ್ಬರ ಹತ್ಯೆ ಆಗ್ಬೇಕಂತೇಳಿ ಆಸೆ ಇಟ್ಕೊಂಡು ಐದು ಲಕ್ಷ ರೂಪಾಯಿ ಕೊಡೋದಾಗಿ ಕೂಡ ಹೇಳಿದ್ದ. ಅದರಲ್ಲಿ ಮೂರು ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ಕೊಟ್ಟಿರುವಂತದ್ದು. ಆದಿಲ್ ಮೆಹರೂಫ್ ಬಳಿ ಇಷ್ಟು ದೊಡ್ಡ ಪ್ರಮಾಣದ ಹಣ ಹೇಗೆ ಬಂತು ಎಂಬ ಪ್ರಶ್ನೆ ಎಲ್ಲರಲ್ಲಿ ಇರುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಅಂದ್ರೆ ಫಾಜಿಲ್ ಹತ್ಯೆಯಾದ ಸಂದರ್ಭದಲ್ಲಿ ಆಗಿನ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ಅವರ ಮನೆಗೆ ಕೊಡ್ಲಾಗಿತ್ತು. ಅದೇ ಹಣದಲ್ಲಿ ತೆಗೆದುಕೊಂಡು ತನ್ನ ಅಣ್ಣನ ಹತ್ಯೆ ಮಾಡಿದಂತಹ ಸುಹಾಸ್ ಶೆಟ್ಟಿಯ ಹತ್ಯೆಗೆ ಆ ಐದು ಲಕ್ಷ ರೂಪಾಯಿ ಆದಿಲ್ ಮೆಹರೂಫ್ ಕೊಟ್ಟಿರೋದು ಸದ್ಯಕ್ಕೆ ಬೆಳಕಿಗೆ ಬಂದಿರುವಂತದ್ದು. ಈ ನಿಟ್ಟಿನಲ್ಲಿ ಎಂಟು ಮಂದಿಯ ತಂಡ ಒಂದು ಪ್ಲಾನ್ ಅನ್ನ ಮಾಡಿ ಸುಹಾಸ್ ಶೆಟ್ಟಿಯ ಹತ್ಯೆಯನ್ನ ಮಾಡಿರುವಂತದ್ದು. ಈ ಹತ್ಯೆಗೆ ಕೆಲವು ದಿನಗಳಿಂದ ಅವರು ಪ್ಲಾನ್ ಅನ್ನ ಮಾಡಿದ್ರು. ಅಂದ್ರೆ ಕಳೆದ ಒಂದು ವಾರದಿಂದ ಸತತವಾಗಿ ಸುಹಾಸ್ ಶೆಟ್ಟಿಯ ಬೆನ್ನ ಹಿಂದೆ ಈ ತಂಡ ಬಿದ್ದಿರುತ್ತೆ. ಆ ಕಳಸದಿಂದ ಬಂದಂತಹ ಇಬ್ಬರು ಹುಡುಗರು ಅದು ನಿಯಾಜ್ ಅವರ ಮನೆಯಲ್ಲಿ ಎರಡು ದಿನಗಳ ಕಾಲ ಸ್ಟೇ ಆಗಿರೋದು ಕೂಡ ಗೊತ್ತಾಗಿರುತ್ತೆ. ಹಾಗಾಗಿ ಎಂಟು ಮಂದಿಯ ತಂಡ ಈ ಬಾರಿ ಹೇಗಾದ್ರೂ ಮಾಡಿ ಸುಹಾಸ್ ಶೆಟ್ಟಿಯನ್ನ ಹೊಡಿಲೇಬೇಕಂತ ಹೇಳಿ ಮೇ ಒಂದರಂದು ಈ ರೀತಿಯ ದೊಡ್ಡ ಮಟ್ಟಿನ ಪ್ಲಾನ್ ಮಾಡಿ ಈಗ ಸಕ್ಸಸ್ ಆಗಿರುವಂತದ್ದು. ಮತ್ತು ಎರಡು ವಾಹನಗಳನ್ನ ಬಾಡಿಗೆಗೆ ಪಡ್ಕೊಂಡಿರೋದು ಕೂಡ ಗೊತ್ತಾಗಿರುವಂತದ್ದು. ಅದು ಆ ಕೃತ್ಯಕ್ಕೆ ಬಳಸಿದಂತ ಅಂದ್ರೆ ಸುಮಾರು ಐದು ಮಂದಿ ಇದ್ದಂತಹ ಸ್ವಿಫ್ಟ್ ಕಾರು ಅದು ಸುಹಾಸ್ ಶೆಟ್ಟಿಯ ಇನೋವಾ ಕಾರ್ನ ಹಿಂಭಾಗದಲ್ಲಿ ಹಿಂಬಾಲಿಸಿಕೊಂಡು ಬಂದಿರುವಂತದ್ದು. ಮತ್ತೊಂದು ಆ ಮೀನು ಸಾಗಾಟದ ಬೊಲೆರೋ ಪಿಕಪ್ ವಾಹನ ಅದು ಸುಹಾಸ್ ಶೆಟ್ಟಿ ಕಾ ಇನೋವಾ ಕಾರಿಗೆ ಡಿಕ್ಕಿ ಹೊಡೆಸಿರುವಂತದ್ದು. ಈ ಪಿಕಪ್ ವಾಹನವನ್ನ ಸಫ್ವಾನೆ ಚಲಾಯಿಸಿಕೊಂಡು ಬಂದಿದ್ದ. ಹಿಂದಿನ ಆ ಸ್ವಿಫ್ಟ್ ಕಾರನ್ನ ಮುಜಾಂಬಿಲ್ ಎಂಬಾತ ಚಲಾಯಿಸಿಕೊಂಡು ಬಂದಿರೋದು ಈಗ ಪೊಲೀಸ್ ತನಿಖೆಯಲ್ಲಿ ಆ ತಿಳಿದು ಬಂದಿರುವಂತದ್ದು. ಈ ನಿಟ್ಟಿನಲ್ಲಿ ಪ್ರತೀಕಾರದ ಹತ್ಯೆ ಜೊತೆಗೆ ವೈಯಕ್ತಿಕ ದ್ವೇಷದ ಹತ್ಯೆಯಿಂದ ಈ ಕೊಲೆ ಪ್ರಕರಣ ಆಗಿದೆ. ಆ ಮತ್ತೊಂದು ವಿಚಾರ, ಎಲ್ಲ ವೀಕ್ಷಕರ ವೀಕ್ಷಕರಲ್ಲಿ ಅಥವಾ ಆ ವಿಡಿಯೋ ನೋಡಿದವರಲ್ಲಿ ಆ ಒಂದು ಪ್ರಶ್ನೆ ಇತ್ತು. ಆ ಆ ಹಂತಕರಿಗೆ ಒಬ್ಳು ಬುರ್ಕಾಧಾರಿ ಮಹಿಳೆ ಹೆಲ್ಪ್ ಅನ್ನ ಮಾಡ್ತಾಳೆ. ಅವಳು ತಪ್ಪಿಸ್ಕೊಂಡು ಹೋಗುವಾಗ ಆಕೆ ಟ್ರಾಫಿಕ್ ಅನ್ನ ಬಂದ್ ಮಾಡಿ ಆ ಕಾರಿಗೆ ಕ್ಲಿಯರ್ ಆಗಿ ಟ್ರಾಫಿಕ್ ಅನ್ನ ಮಾಡಿಕೊಡ್ತಾಳೆ. ಆಕೆಯ ಹಿನ್ನೆಲೆಯ ಬಗ್ಗೆ ಕೂಡ ಕಮಿಷನರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಕೆ ನಿಯಾಜ್ ಎಂಬಾತ ಅಂದ್ರೆ ಈ ಕೊಲೆ ಆರೋಪಿಗಳ ಪೈಕಿ ಮತ್ತೊಬ್ಬ ಪ್ರಮುಖ ಆರೋಪಿ ನಿಯಾಜ್ ಎಂಬಾಕೆಯ ಸಂಬಂಧಿಕೆ ಅನ್ನೋದು ಗೊತ್ತಾಗಿರುವಂತದ್ದು. ಆಕೆ ಯಾವುದೋ ಕಾರಣಕ್ಕಾಗಿ ಬಜ್ಪೆಗೆ ಬಂದಿದ್ರು. ಈ ಸಂದರ್ಭದಲ್ಲಿ ನಿಯಾಜ್ಗೆ ಸಹಾಯವನ್ನ ಮಾಡಿದ್ದಾರೆ ಎಂಬುದಾಗಿ ಹೇಳಿರುವಂತದ್ದು. ಆಕೆಯನ್ನ ಅತಿ ಶೀಘ್ರದಲ್ಲಿ ವಿಚಾರಣೆ ಮಾಡ್ತೀವಿ, ಆಕೆಯ ಈ ಪ್ರಕರಣದಲ್ಲಿ ಕೈವಾಡದ ಬಗ್ಗೆ ಕೂಡ ಬಯಲು ಮಾಡ್ತೀವಿ ಎಂಬ ಮಾತುಗಳನ್ನ ಈಗಾಗಲೇ ಕಮಿಷನರ್ ಅವರು ಹೇಳಿರುವಂತದ್ದು. ಈ ನಿಟ್ಟಿನಲ್ಲಿ ಒಟ್ಟು ಎಂಟು ಮಂದಿಯ ತಂಡ ಈ ಕೆಲಸವನ್ನ ಮಾಡಿದೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಬರ್ಬರವಾದ ಹತ್ಯೆಯನ್ನ ಮಾಡಿದೆ. ಈ ಹತ್ಯೆಗೆ ಒಂದು ಪ್ರತೀಕಾರದ ದಾಳಿ, ಮತ್ತೊಂದು ವೈಯಕ್ತಿಕ ದ್ವೇಷ ಇರೋದು ಕೂಡ ಗೊತ್ತಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಇನ್ನು ಮುಂದೆ ಇಂತಹ ಪ್ರತೀಕಾರದ ಹತ್ಯೆಗಳು ಆಗ್ಬಾರ್ದು ಎನ್ನುವ ನಿಟ್ಟಿನಲ್ಲಿ ಇವತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಂಗಳೂರಿಗೆ ಬಂದು ಪೊಲೀಸ್ ಅಧಿಕಾರಿಗಳ ಜೊತೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಉನ್ನತ ಮಟ್ಟದ ತನಿಖೆಯನ್ನ, ಉನ್ನತ ಮಟ್ಟದ ಸಭೆಯನ್ನ ಮಾಡಿದ್ದಾರೆ. ಈ ಸಭೆಯಲ್ಲಿ ಒಂದು ಮಹತ್ವದ ಘೋಷಣೆಯನ್ನ ಮಾಡಿರುವಂಥದ್ದು. ಈ ಹಿಂದೆ ಆಂಟಿ ನಕ್ಸಲ್ ವಿಂಗ್ ಇತ್ತು, ಆ ನಕ್ಸಲ್ ವಿಂಗ್ ಅನ್ನ ಇನ್ನು ಮುಂದೆ ಆಂಟಿ ಕಮ್ಯುನಲ್ ವಿಂಗ್ ಮಾಡೋದಾಗಿ, ಆಂಟಿ ಕಮ್ಯುನಲ್ ಫೋರ್ಸ್ ಮಾಡೋದಾಗಿ ಈಗಾಗಲೇ ಕಮಿಷನರ್ ಅವರು ಹೇಳಿರುವಂತ, ಗೃಹ ಸಚಿವರು ಹೇಳಿರುವಂಥದ್ದು. ಹಾಗಾಗಿ I N F ಅಲ್ಲಿ ಇದ್ದಂತಹ ಉನ್ನತ ಮಟ್ಟದ ಅಧಿಕಾರಿಗಳನ್ನ ಈ ವಿಭಾಗಕ್ಕೆ ತರ್ತೇವೆ, ಇಲ್ಲಿ ಒಂದು ಹೊಸ ತಂಡವನ್ನ ರಚನೆ ಮಾಡ್ತೇವೆ. ಮತ್ತೊಂದೆಡೆ ಕಮಿಷನರ್ ಪೊಲೀಸರ ನೆರವನ್ನ ಪಡ್ಕೊಂಡು ಈ ವಿಭಾಗ ಪ್ರತ್ಯೇಕವಾಗಿ ಕೆಲಸವನ್ನ ಮಾಡುತ್ತೆ. ಪ್ರಮುಖವಾಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ವಿಭಾಗ ಅತ್ಯಂತ ಕಾರ್ಯಶೀಲವಾಗುತ್ತೆ ಅನ್ನೋದನ್ನು ಹೇಳಿರುವಂಥದ್ದು. ಮತ್ತೊಂದೆಡೆ ಯಾರೆಲ್ಲ ಕೋಮು ಪ್ರಚೋದನೆಕಾರಿ ಭಾಷಣ ಕೊಡ್ತಾರೋ ಅಥವಾ ಆ ಭಾಷಣವನ್ನ ಮಾಡ್ತಾರೋ, ಜನರನ್ನ ಪ್ರಚೋದನೆಗೆ ಒಳಪಡಿಸ್ತಾರೋ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯವಾದ ಕ್ರಮವನ್ನ ಕೈಗೊಳ್ತೀವಿ. ಇನ್ನು ಈ ಇಲ್ಲಿ ತನಕ ಆಗಿದ್ದು ಒಂದು ಲೆಕ್ಕ, ಇನ್ನು ಮುಂದೆ ಆಗೋದು ಇನ್ನೊಂದು ಲೆಕ್ಕ ಅಂತ ಹೇಳಿ ಗೃಹ ಸಚಿವರು ನೇರವಾಗಿ ಹೇಳಿರುವಂಥದ್ದು. ಈ ನಿಟ್ಟಿನಲ್ಲಿ ಆ ಇನ್ನು ಮುಂದೆ ಅತ್ಯಂತ ಕಠಿಣ ಕಾನೂನನ್ನ ಜಿಲ್ಲೆಯಲ್ಲಿ ತರೋಕೆ ಸರ್ಕಾರ ತೀರ್ಮಾನ ಮಾಡಿದೆ. ಮುಂಬರುವ ದಿನಗಳಲ್ಲಿ ಈ ಪ್ರತೀಕಾರದ ಹತ್ಯೆ ಮತ್ತೆ ಮುಂದುವರಿಬಾರ್ದು, ಸುಹಾಸ್ ಶೆಟ್ಟಿಯ ಹತ್ಯೆಯ ದ್ವೇಷದ ಜ್ವಾಲೆ ಮತ್ತೆ ಹೊತ್ತಬಾರ್ದು ನಿಟ್ಟಿನಲ್ಲಿ ಪೊಲೀಸರು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಇನ್ನು ಮುಂದೆ ಈ ಈ ಘಟನೆ ಯಾವ ರೀತಿಯಾಗಿ ತಿರುವನ್ನ ಪಡೆಯುತ್ತೆ, ಯಾವ ರೀತಿಯಾಗಿ ಈ ಘಟನೆ ಕೊನೆಯಾಗುತ್ತೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ. ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ನ ವಿಶೇಷವಾದ ಸಂಚಿಕೆ. ಮುಂದಿನ ಬಾರಿ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ನ್ಯೂಸ್ ಏಟೀನ್ ಅನ್ನ ಫಾಲೋ ಮಾಡ್ತೀರಾ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಜಾಲ ನಮ್ಮದು, ಬಲ ನಿಮ್ಮದು.